ಹಲಗೂರಿನಲ್ಲಿ ಬೀದಿ ನಾಯಿಗಳು ಹೆಚ್ಚಾಗಿದ್ದು, ಬಿಹಾರ್ ಮೂಲದವರು ಶಾಲೆಯ ಜಗುಲಿ ಮೇಲೆ ಎರಡು ಮಕ್ಕಳನ್ನು ಮಲಗಿಸಿ ಗಾರೆ ಕೆಲಸ ಮಾಡುತ್ತಿದ್ದ ವೇಳೆ ಸುಮಾರು ಮೂರು ಹುಚ್ಚು ನಾಯಿಗಳು ಮೂರು ವರ್ಷ ಹಾಗೂ ಒಂದು ವರ್ಷದ ಅದಿತ್ ಅಜಿತ್ ಕುಮಾರ್ ಎಂಬ ಮಕ್ಕಳ ಮೇಲೆ ದಾಳಿ ಮಾಡಿದೆ.
ಅಲ್ಲೇ ಬಂದಿದೆ ನಾಯಿ.
ಮೂರ್ನಾಲ್ಕು ನಾಯಕ ನಾಯಿ ನಾಯಿಗಳು ಬಂದ್ಬಿಟ್ಟು ಮಗುಗೆ ಮಕ್ಕಳಿಗೆಲ್ಲ ಕಚ್ಚಿ ತೊಂದರೆ ಕೊಟ್ಟಿದೆ.
ಎರಡು ಮುದ್ದು ಮಕ್ಕಳಿಗೆ ಹಲಗೂರು ಆಸ್ಪತ್ರೆಗೆ ಕರೆತಂದು ಅಲ್ಲಿ ಚುಚ್ಚುಮದ್ದು ಇಲ್ಲದ ಕಾರಣ ಮಳವಳ್ಳಿ ಆಸ್ಪತ್ರೆಗೆ ಕಳಿಸಲಾಗಿದೆ. ಅಲ್ಲದೆ ಹಲಗೂರಿನ ಹದಿನಾರು ಜನ ಸಾರ್ವಜನಿಕರಿಗೂ ಇದೇ ನಾಯಿ ಕಚ್ಚಿರುವುದು ತಿಳಿದುಬಂದಿದೆ.
ಬೇರೆ ಏನಾರು ಮಾಡಿ ಏನಪ್ಪ ಗತಿ?
ಹಲಗೂರು ವಾಸಿ ಸಾಗರ್ ಮಾತನಾಡಿ, ಹಲಗೂರು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬೀದಿ ನಾಯಿಗಳು ಹೆಚ್ಚಾಗಿದ್ದು, ಗ್ರಾಮ ಪಂಚಾಯತಿಯವರು ಎಚ್ಚೆತ್ತುಕೊಂಡು ಕೂಡಲೇ ನಾಯಿಗಳನ್ನು ಹಿಡಿಯಬೇಕು. ಬೀದಿ ನಾಯಿಗಳ ಹಾವಳಿಯಿಂದ ಸಾರ್ವಜನಿಕರಿಗೆ ಹಾಗೂ ಶಾಲಾ ಮಕ್ಕಳಿಗೆ ತೊಂದರೆಯಾಗುತ್ತಿದೆ ಅಂತ ಆಪಾದಿಸಿದ್ದಾರೆ.
ಮಕ್ಕಳು ಮನಗಿಸ್ಬಿಟ್ಟು ಗಾರೆ ಕೆಲಸ ಮಾಡ್ತಾ ಇದ್ರು. ಮೂರ್ನಾಲ್ಕು ನಾಯಿ ರೂಮಲ್ಲಿ ಮನಗಿಸಿದ್ದಾಗ ಮಕ್ಕಳುಗಳಿಗೆ ನಾಯಿಗಳು ಮೂರ್ನಾಲ್ಕು ನಾಯಿಗಳು ಬಂದ್ಬಿಟ್ಟು ಮಕ್ಕಳಿಗೆಲ್ಲ ಕಚ್ಚಿ ಈ ಥರ ಎಲ್ಲ ಗಾಯ ಮಾಡಿದೆ. ಎಲ್ಲ ಆಸ್ಪತ್ರೆಗೆಲ್ಲ ತೋರಿಸಿದ್ದಾರೆ. ಇಲ್ಲಿ ಯಲಗೂರಿಗೆ ಆಸ್ಪತ್ರೆ ಗೌರ್ಮೆಂಟ್ ಆಸ್ಪತ್ರೆ ಕರ್ಕೊಂಡು ಬಂದಿದ್ದಾರೆ. ತುಂಬಾ ನಾಯಿಗಳದ್ದು ಹಾವಳಿಗಳು ಜಾಸ್ತಿ ಆಗ್ಬಿಟ್ಟು ತುಂಬಾ ತೊಂದರೆಗಳು ಕೊಡ್ತಾ ಇದೆ ನಾಯಿಗಳು. ಅವರಿಗೆ ದಯವಿಟ್ಟು ವಿಷಯ ಮುಟ್ಟಿಸಿ, ದಯವಿಟ್ಟು ಮಕ್ಕಳುಗಳು ಇವರು ಬಿಹಾರಿಂದ ಬಂದಿರೋರು ತುಂಬಾ ತೊಂದರೆ ಆಗಿದೆ.
ಶ್ರೀ ಮಹಾಂತ ಶಿವಯೋಗಿ ಮಠ ಟ್ರಸ್ಟ್ ವತಿಯಿಂದ ಡಿಎಂಎಸ್ ಚಂದ್ರವನ ಆಶ್ರಮದಲ್ಲಿ ಚಂದ್ರವನ ನವರಾತ್ರಿ ಉತ್ಸವ ಎರಡು ಸಾವಿರದ ಇಪ್ಪತ್ತೈದರ ಅಂಗವಾಗಿ ಅಕ್ಟೋಬರ್ ಮೂರರಂದು ನವರಾತ್ರಿ ಸಮಾರೋಪ ಸಮಾರಂಭ ನಡೆಯಲಿದ್ದು, ಕಾವೇರಿ ಪ್ರಶಸ್ತಿ ಪ್ರದಾನ, ಮಹಿಳೆಯರಿಗೆ ಮಡಲಿಕೆ ವಿತರಣೆಯನ್ನು ಹಮ್ಮಿಕೊಂಡಿರುವುದಾಗಿ ಟ್ರಸ್ಟ್ನ ಕಾರ್ಯದರ್ಶಿ ಶಿವಕುಮಾರ್ ತಿಳಿಸಿದರು. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಚಂದ್ರವನ ನವರಾತ್ರಿ ಉತ್ಸವವು ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ನಡೆಯುತ್ತಿದ್ದು, ಅಕ್ಟೋಬರ್ ಒಂದರಂದು ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ್ ಅವರು ಒಂಬತ್ತು ದಿನಗಳ ಪೂರ್ಣಾವತಿ ಹೋಮ ನೆರವೇರಿಸುವರು. ಅಕ್ಟೋಬರ್ ಎರಡರಂದು ಸಂಜೆ ಆರಕ್ಕೆ ಬನ್ನಿ ಪೂಜೆ ನಡೆಯಲಿದ್ದು, ಅಕ್ಟೋಬರ್ ಮೂರರಂದು ಬೆಳಗ್ಗೆ ಹನ್ನೊಂದು ಗಂಟೆಗೆ ನವರಾತ್ರಿ ಸಮಾರೋಪ ಸಮಾರಂಭ, ಕಾವೇರಿ ಪ್ರಶಸ್ತಿ ಪ್ರದಾನ, ಮಹಿಳೆಯರಿಗೆ ಮಡಲಿಕೆ ವಿತರಣೆ ಮಾಡಲಾಗುವುದು ಅಂತ ಹೇಳಿದರು. ಅಕ್ಟೋಬರ್ ಎರಡರಂದು ನಡೆಯಲಿರುವ ಬನ್ನಿ ಪೂಜೆಯ ರಥೋತ್ಸವವನ್ನು ಸಂಜೆ ಐದಕ್ಕೆ ಕಾಂಗ್ರೆಸ್ ಮುಖಂಡ ವೆಂಕಟರಮಣಗೌಡ ಉದ್ಘಾಟಿಸಲಿದ್ದು, ವಿವಿಧ ಸಂಘ ಸಂಸ್ಥೆಗಳ ಮುಖ್ಯಸ್ಥರು ಬನ್ನಿ ಪೂಜೆ ನೆರವೇರಿಸಲಿದ್ದಾರೆ. ಶಾಶ್ವತ ಧಾರ್ಮಿಕ ಕ್ರಿಯಾ ಸಮಿತಿ ಅಧ್ಯಕ್ಷ ಡಾಕ್ಟರ್ ವಿ ಭಾನುಪ್ರಕಾಶ್ ಶರ್ಮಾ, ಮಾಯಕಾರ ಗುರುಕುಲ ಸಂಸ್ಥಾಪಕ ಡಾಕ್ಟರ್ ಶ್ರೀ ಮೂಗೂರು ಮಧುದೀಕ್ಷಿತ್ ಆಗಮಿಸಲಿದ್ದಾರೆ. ಈ ವೇಳೆ ಹಲವು ಗಣ್ಯರು ಉಪಸ್ಥಿತರಿದ್ದು, ರಂಗರಾಮ್ ಆರ್ಟ್ ಫೌಂಡೇಶನ್ನ ಡಾಕ್ಟರ್ ಎಂ ಎಸ್ ವಿದ್ಯಾಲಕ್ಷ್ಮಿ ತಂಡದಿಂದ ಭರತನಾಟ್ಯ ನೆರವೇರಲಿದೆ ಅಂತ ಹೇಳಿದರು. ಅಕ್ಟೋಬರ್ ಮೂರರಂದು ಬೆಳಗ್ಗೆ ಹನ್ನೊಂದಕ್ಕೆ ನವರಾತ್ರಿ ಸಮಾರೋಪ ಸಮಾರಂಭ, ಕಾವೇರಿ ಪ್ರಶಸ್ತಿ ಪ್ರದಾನ, ಮಹಿಳೆಯರಿಗೆ ಮಡಲಿಕೆ ವಿತರಣೆ ಕಾರ್ಯಕ್ರಮ ನಡೆಯಲಿದ್ದು, ಬೇಬಿ ಮಠದ ಪೀಠಾಧಿಪತಿ ಡಾಕ್ಟರ್ ಶ್ರೀ ತ್ರಿನೇತ್ರ ಮಹಾಂತ ಶಿವಯೋಗಿ ಸ್ವಾಮೀಜಿಗಳ ಸಾರಥ್ಯದಲ್ಲಿ ಶ್ರೀಮಠದ ರಾಷ್ಟ್ರಮಟ್ಟದ ಕಾವೇರಿ ಪ್ರಶಸ್ತಿ ಪುರಸ್ಕೃತರಾದ ಮೇಘಾಲಯ ರಾಜ್ಯದ ರಾಜ್ಯಪಾಲ ವಿಜಯಶಂಕರ್ ಉದ್ಘಾಟಿಸುವರು ಅಂತ ಅವರು ತಿಳಿಸಿದರು.
ಪ್ರತಿ ವರ್ಷದಂತೆ ಸುಮಾರು ಇಪ್ಪತ್ತೈದು ವರ್ಷಗಳಿಂದ ಡಿ ಎಂ ಎಸ್ ಚಂದ್ರವನ ಆಶ್ರಮದಲ್ಲಿ ಚಂದ್ರವನ ನವರಾತ್ರಿ ಉತ್ಸವವನ್ನು ಮಾಡ್ಕೊಂಬರ್ತಾ ಇದ್ದೀವಿ. ನಾವು ಪ್ರಥಮವಾಗಿ ನಮ್ಮ ಹಿರಿಯ ಶ್ರೀಗಳವರಿದ್ದಾಗಲಿಂದನೂ ಕಾವೇರಿ ಮಾತೆಗೆ ಬಾಗಿಣವನ್ನು ಅರ್ಪಿಸ್ತಾ ಇದ್ವಿ. ಆ ಬಾಗಿಣವನ್ನು ಅರ್ಪಿಸಿದ ನಂತರ ಸ್ವಾಮೀಜಿಯವರಿಗೆ ಕಾವೇರಿ ಮಡಿಲಲ್ಲಿರುವಂಥ ನಾವು ಕಾವೇರಿ ಪ್ರಶಸ್ತಿಯನ್ನು ಕೊಡಬೇಕು ಅಂತ ಹೇಳಿ ಅವರಿಗೆ ಒಂದು ಮನಸ್ಸು ಬಂತು. ಹಾಗಾಗಿ ನಾವು ಪ್ರತಿ ವರ್ಷ ಒಂದು ಕಾವೇರಿ ಪ್ರಶಸ್ತಿಯನ್ನು ಯಾರು ಸೇವೆ ಮಾಡಿರ್ತಾರೆ, ಯಾರು ಉನ್ನತ ಸ್ಥಾನದಲ್ಲಿರ್ತಾರೆ, ಆ ಸೇವೆಯನ್ನು ಗುರುತಿಸಿ ನಮ್ಮ ಸಮಿತಿಯಲ್ಲಿ ಒಂದು ಕಾವೇರಿ ಪ್ರಶಸ್ತಿ ಕೊಡಬೇಕು ಅಂತೇಳಿ ನಾವು ಅದನ್ನು ತೀರ್ಮಾನ ಮಾಡಿಕೊಂಡು, ಅದೇ ರೀತಿ ನಾವು ಈ ಒಂದು ಕಾರ್ಯಕ್ರಮವನ್ನು ಮೂರನೇ ತಾರೀಕಿನಿಂದ ಪ್ರಾರಂಭವಾಗಿ ಎರಡನೇ ತಾರೀಕಿನಿಂದ ಪ್ರಾರಂಭವಾಗಿ ನಮ್ಮದು ಮೂರನೇ ತಾರೀಕರವರೆಗೂ ಈ ಒಂದು ಕಾರ್ಯಕ್ರಮ ನಡೀತದೆ. ಇಪ್ಪತ್ತೆರಡನೇ ತಾರೀಕಿನಿಂದ ಸ್ಟಾರ್ಟ್ ಆಗಿ ಪ್ರತಿ ದಿವಸ ಬೆಳಗ್ಗೆ ನಾಲ್ಕು ಮೂವತ್ತರಿಂದ ಪೂಜಾ ಕೈಂಕರ್ಯಗಳಲ್ಲೂ ಸಾಗ್ತಾ ಬಂದಿದೆ. ಎರಡನೇ ತಾರೀಕು ಯಾಗೆ ರಾಜ ಮಹಾರಾಜರು ಬನ್ನಿ ಪೂಜೆಯನ್ನು ಮಾಡ್ತಿದ್ವೋ ಅದೇ ರೀತಿ ಸಂಜೆ ಆರು ಗಂಟೆಗೆ ಬನ್ನಿ ಪೂಜೆಯನ್ನು ಸಹ ನೆರವೇರಿಸ್ತಾ ಇದ್ದೀವಿ. ಆ ಬನ್ನಿ ಪೂಜೆಯಲ್ಲೂ ಸುಮಾರು ಜನ ಆ ಒಂದು ಕಾರ್ಯಕ್ರಮ ಉದ್ಘಾಟನೆಗೆ ಆಗಮಿಸ್ತಾ ಇದ್ದಾರೆ. ಆ ಬನ್ನಿ ಪೂಜೆ ಉದ್ಘಾಟನೆಯನ್ನು ಎರಡನೇ ತಾರೀಕು ವೆಂಕಟರಮಣಗೌಡ ಸ್ಟಾರ್ ಚಂದ್ರು ಅವರು ಸಹ ಈ ಒಂದು ಕಾರ್ಯಕ್ರಮದಲ್ಲಿ ಪ ಬನ್ನಿ ಪೂಜೆಗೆ ನೆರವೇರಿಸ್ತಾ ಇದ್ದಾರೆ. ಹಾಗೂ ಈ ಒಂದು ಕಾರ್ಯಕ್ರಮದಲ್ಲಿ ಮಾಜಿ ಮಹಾಪೌರರಾದ ಬಿ ಎಸ್ ಪುಟ್ಟರಾಜ್ ಅವರು ಸಹ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಹಾಗೂ ಭಾನುಪ್ರಕಾಶ್ ಶರ್ಮಾ, ಮೂಗೂರು ಮಧು ದೀಕ್ಷಿತ್ತು ಹಾಗೂ ನಮ್ಮ ಪುರಸಭೆ ಅಧ್ಯಕ್ಷರು ದಿನೇಶ್ ಅಂತ ಹಾಗೂ ಲಿಂಗಣ್ಣವರು ಹಾಗೂ ಕೃಷ್ಣಪ್ಪನವರು ಪುರಸಭೆ ಸದಸ್ಯರು ಹೀಗೆ ಆ ಒಂದು ಎರಡನೇ ತಾರೀಕು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಹಾಗೆ ನವರಾತ್ರಿ ಸಮಾರೋಪ ಸಮಾರಂಭ ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯವನ್ನು ಡಾಕ್ಟರ್ ಶ್ರೀ ಶ್ರೀ ತ್ರಿನೇತ್ರ ಮಹಂತ ಶಿವಯೋಗಿ ಮಹಾಸ್ವಾಮಿಗಳವರು ಭಾಗವಹಿಸ್ತಾ ಇದ್ದಾರೆ. ಹಾಗೆ ಈ ಕಾರ್ಯಕ್ರಮದಲ್ಲಿ ಕಾವೇರಿ ಪ್ರಶಸ್ತಿಯನ್ನು ಶ್ರೀಮಠದ ರಾಷ್ಟ್ರಮಟ್ಟದ ಕಾವೇರಿ ಪ್ರಶಸ್ತಿಯ ಪುರಸ್ಕೃತರಾದಂಥ ಗೌರವಾನ್ವಿತ ಸಿ ಎಸ್ ವಿಜಯಶಂಕರ್ ಅವರು, ಘನತೆವತ್ತ ರಾಜ್ಯಪಾಲರು ಮೇಘಾಲಯ ರಾಜ್ಯ ಅವರು ನಮಗೆ ಈ ರಾಷ್ಟ್ರ ಪ್ರಶಸ್ತಿಯನ್ನು ಪ್ರತಿ ವರ್ಷವೂ ಸಹ ಐವತ್ತು ಸಾವಿರ ರೂಪಾಯಿ ಚೆಕ್ಕು ಪ್ರಶಸ್ತಿಯನ್ನು ಪುರಸ್ಕೃತರಿಗೆ ನಾವು ಶ್ರೀಮಠದಿಂದ ಕೊಡ್ತಾ ಇದ್ದೀವಿ.
ಗೋಷ್ಠಿಯಲ್ಲಿ ಷಡಕ್ಷರಿ, ಚಿಕ್ಕಮಾದು, ಕೃಷ್ಣಪ್ಪ, ಶಿವಪ್ರಕಾಶ್ ಇದ್ದರು. ಸ್ಪಂದನ ಆಸ್ಪತ್ರೆ ಮಂಡ್ಯ ಮತ್ತು ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆ ವತಿಯಿಂದ S T J R M Institute of Nursing Paramedical Science, B S L School of Nursing and Paramedical Science, A E T Institute of Nursing and Doctor Sir Visvesvaraya Institute of Nursing ಇವರ ಆಶ್ರಯದಲ್ಲಿ ವಿಶ್ವ ಹೃದಯ ದಿನಾಚರಣೆ ಕಾರ್ಯಕ್ರಮ ಜನಜಾಗೃತಿ ಜಾಥಾವನ್ನು ಹಮ್ಮಿಕೊಳ್ಳಲಾಗಿತ್ತು. ಮಂಡ್ಯದ ಸ್ಪಂದನ ಆಸ್ಪತ್ರೆಯಿಂದ ಡಿಸಿ ಕಚೇರಿವರೆಗೂ ನಡೆದ ವಾಕ್ಥಾನ್ನಲ್ಲಿ ನೂರಾರು ವಿವಿಧ ಶಾಲೆ ಕಾಲೇಜುಗಳ ವಿದ್ಯಾರ್ಥಿಗಳು ಜಾಗೃತಿ ಮೂಡಿಸುವ ಭಿತ್ತಿಫಲಕ ಚಿತ್ರಗಳನ್ನು ಪ್ರದರ್ಶನ ಮಾಡಿದರು. ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಮಾತನಾಡಿದ ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ್ ಅವರು, ಹೃದಯ ಮನುಷ್ಯನ ಜೀವಂತಿಕೆ ಸಂಕೇತ. ಹೃದಯದ ಬಡಿತದೊಂದಿಗೆ ಶುರುವಾಗುವ ಜೀವನ ಹೃದಯದ ಸದ್ದು ನಿಲ್ಲುವುದರೊಂದಿಗೆ ಕೊನೆಯಾಗುತ್ತದೆ. ಜೀವನ ಶೈಲಿಯಲ್ಲಿ ಮಾಡಿಕೊಳ್ಳುವ ಸಣ್ಣಪುಟ್ಟ ಬದಲಾವಣೆ ಹೃದಯ ಮತ್ತು ಬದುಕನ್ನು ಜೋಪಾನವಾಗಿಡುತ್ತದೆ. ಬೇರೆಯವರಿಗಾಗಿ ಮಿಡಿಯುವ ಹೃದಯ ತನ್ನ ಆರೋಗ್ಯಕ್ಕೂ ಮಿಡಿಯುವಂತಾಗಲಿ ಅಂತ ಹೇಳಿದರು.
ತಾಂತ್ರಿಕವಾಗಿ, ವೈಜ್ಞಾನಿಕವಾಗಿ ಮುಂದೆ ಹೋಗ್ತಾ ಇದ್ರು ಕೂಡ ಎಲ್ಲೋ ಒಂದು ಕಡೆ ನಮ್ಮ ಜೀವನ ಶೈಲಿ, ಲೈಫ್ ಸ್ಟೈಲ್ ಅಂತ ಏನು ಕರಿತೇವೆ, ಆ ಜೀವನ ಶೈಲಿನಲ್ಲಿ ನಾವು ಯಾರೂ ಕೂಡ ಬದಲಾವಣೆಗಳನ್ನು ಮಾಡ್ಕೊಳ್ತಾ ಇಲ್ಲ. ಆದ್ದರಿಂದ ಹೃದಯ ಸಂಬಂಧಿತ ಕಾಯಿಲೆಗಳು ಇತ್ತೀಚೆಗೆ ಹೆಚ್ಚು ಆಗ್ತಾ ಇರೋಂಥದ್ದನ್ನು ನಾವು ನೋಡ್ತಾ ಇದ್ದೇವೆ. ಮನುಷ್ಯನ ಜೀವನ ಅತಿ ಅಮೂಲ್ಯವಾಗಿರುವಂಥದ್ದು. ನಾವ್ಯಾರೂ ಕೂಡ ದೇವ್ರ ಹತ್ರ ಅರ್ಜಿಯನ್ನು ಸಲ್ಲಿಸಿ ನಾನು ಮನುಷ್ಯನಾಗಿ ಹುಟ್ಟಬೇಕು ಅಂತ ಹೇಳಿ ಅರ್ಜಿ ಸಲ್ಲಿಸಿ ಬೇಡಿಕೆಯನ್ನು ಸಲ್ಲಿಸಿ ಹುಟ್ಟಿಲ್ಲ. ಆದರೆ ಭಗವಂತ ದೇವರು, it is god gifted ಅಂತ ಒಂದು ಜೀವನವನ್ನು ನಾವು ಸರಿಯಾಗಿ ರೂಪಿಸ್ಕೊಳ್ಬೇಕು. ನಮ್ಮ ಆರೋಗ್ಯ ನಮ್ಮ ಕೈಲೇ ಇರ್ತಕ್ಕಂಥದ್ದು.
ಸ್ಪಂದನ ಆಸ್ಪತ್ರೆಯ ಆಡಳಿತ ಅಧಿಕಾರಿ ಡಾಕ್ಟರ್ ಆದಿತ್ಯಗೌಡ ಮಾತನಾಡಿ, ತುರ್ತು ಹೃದಯ ಚಿಕಿತ್ಸೆ ಅಗತ್ಯವಿರುವ ರೋಗಿಗಳು ಅನಿವಾರ್ಯವಾಗಿ ಮೈಸೂರು ಅಥವಾ ಇತರ ನಗರಗಳಿಗೆ ತಲುಪಲು ಸಮಯ ಬೇಕಾಗುತ್ತದೆ. ಆದರೆ ಸ್ಪಂದನ ಆಸ್ಪತ್ರೆಯಲ್ಲಿ ಅತ್ಯಾಧುನಿಕ ಕ್ಯಾತ್ ಲ್ಯಾಬ್ ಕೇಂದ್ರವಿದ್ದು, ಹೃದಯದ ಕಾಯಿಲೆಗಳನ್ನು ಪತ್ತೆ ಹಚ್ಚಲು ಮತ್ತು ಚಿಕಿತ್ಸೆ ನೀಡಲು ಬಳಸಲಾಗುವ ಒಂದು ಸುಸಜ್ಜಿತ ವೈದ್ಯಕೀಯ ಸೌಲಭ್ಯವಾಗಿದೆ ಅಂತ ಹೇಳಿದರು. ಹೃದಯ ಸಂಬಂಧಿ ಚಿಕಿತ್ಸೆಗೆ ಒಂದು ನಿಮಿಷವೂ ಅತ್ಯಮೂಲ್ಯವಾಗಿದೆ. ಆದ್ದರಿಂದ ಅಂತಹ ಸಂದರ್ಭದಲ್ಲಿ ಆಸ್ಪತ್ರೆಗೆ ಬಂದರೆ ತುರ್ತು ಚಿಕಿತ್ಸೆ ನೀಡಲಾಗುವುದು ಮತ್ತು ದಿನದ ಇಪ್ಪತ್ನಾಲ್ಕು ಗಂಟೆಯೂ ಸೇವೆ ಲಭ್ಯವಿದೆ ಅಂತ ಹೇಳಿದರು.
ಸ್ಪಂದನ ಆಸ್ಪತ್ರೆ ವತಿಯಿಂದ ಪ್ರತಿ ದಿನಾನೂ ಆ, ಆರೋಗ್ಯ ತಪಾಸಣೆ ಅಥವಾ ಹೃದಯ ರೋಗ ತಪಾಸಣೆಗೆ ಅಥವಾ ಚಿಕಿತ್ಸೆಗೆ ಬೇಕಾಗುವಂಥ ಸೌಲಭ್ಯವನ್ನು ಈಗಾಗಲೇ ನಾವು ಸ್ಟಾರ್ಟ್ ಮಾಡಿದ್ದೀವಿ. ಅಡ್ವಾನ್ಸ್ಡ್ ಕ್ಯಾತ್ ಲ್ಯಾಬ್ ನಮ್ಮಲ್ಲಿದೆ. ಕ್ಯಾತ್ ಲ್ಯಾಬ್ ಅಂತ ಅಂದರೆ ಹಾರ್ಟ್ ಅಟ್ಯಾಕ್ ಆದಾಗ ಹಾರ್ಟ್ಗೆ ಸ್ಟಂಟ್ ಹಾಕುವಂಥ ಮಷಿನ್. ಸೊ ಈಗ ನಮ್ಮದು ಮಂಡ್ಯ ಡಿಸ್ಟ್ರಿಕ್ಟಲ್ಲಿ ಹತ್ತಿರದಲ್ಲಿರೋದು ನಮ್ಮದು ಒಂದೇ ಕ್ಯಾತ್ ಲ್ಯಾಬ್. ಸೊ ನಾ ಜಯದೇವ ಅಲ್ಲಿ ನಾವೆಲ್ಲ ಜಯದೇವ ಅಲ್ಲಿ ಅಂತ ಹೋಗ್ತಾ ಇದ್ದೀವಿ, ಜಯದೇವ ಹಾಸ್ಪಿಟಲ್ ಟ್ರೀಟ್ಮೆಂಟ್ ತೊಗೋಬೇಕಂತ ಹೋಗ್ತಾ ಇದ್ದೀವಿ. ಜಯದೇವ ಹಾಸ್ಪಿಟಲ್ ರೀಚ್ ಆಗೋದಕ್ಕೆ ಮಿನಿಮಮ್ ನಲ್ವತ್ತು ನಿಮಿಷ ಬೇಕಾಗುತ್ತೆ. ಆ ನಲ್ವತ್ತು ನಿಮಿಷದಲ್ಲಿ ಪ್ರತಿಯೊಂದು ನಿಮಿಷ ಕೂಡ ನಮಗೆ ಇಂಪಾರ್ಟೆಂಟ್. ಸೊ ಯಾವುದೇ ಪೇಷಂಟ್ ಹೃದಯಾಘಾತಕ್ಕೆ ಒಳಗಾದರೆ ಅಥವಾ ಹಾರ್ಟ್ ಅಟ್ಯಾಕ್ ಅಂತ ಸಿಂಪ್ಟಮ್ಸ್ ಗೊತ್ತಾದ್ರೆ, ನೀವು ಆಗಲೇ ಸಾಕಷ್ಟು ಹಳ್ಳಿಗಳಲ್ಲಿ ನಾವು ಇದು ಆರೋಗ್ಯ ಅರಿವು ಕಾರ್ಯಕ್ರಮನ ಮಾಡ್ತಾ ಇದ್ದೀವಿ. ಹಿ- ಹೃದಯ ನೋವು, ಹೃದಯ ಹಾರ್ಟ್ ಅಟ್ಯಾಕ್ ನೋವು ಹೇಗಿರುತ್ತೆ, ಬೇರೆ ಯಾವ ಲಕ್ಷಣಗಳ ಜೊತೆ ಅದು ಬರುತ್ತೆ ಅನ್ನೋದನ್ನ ಕೂಡ ತಿಳಿಸ್ಕೊಡ್ತಾ ಇದೀವಿ. ಯಾರಿಗೇ ಆಗಲಿ ಹಾರ್ಟ್ ಸಂಬಂಧಿ ರೋಗಗಳು ಅಥವಾ ಹಾರ್ಟ್ ಅಟ್ಯಾಕ್ ಆಗುವಂಥ ಪ್ರಮೇಯ ಬಂತು ಅಥವಾ ಇದು ಹಾರ್ಟ್ ಅಟ್ಯಾಕ್ ಅಂತ ಐಡೆಂಟಿಫೈ ಮಾಡಿದ್ರೆ ಸೀದಾ ಸ್ಪಂದನ ಹಾಸ್ಪಿಟ್ಲಿಗೆ ಬಂದರೆ ನಮ್ಮಲ್ಲಿ ಅಡ್ವಾನ್ಸ್ ಕ್ಯಾತ್ ಲ್ಯಾಬ್ ಇದೆ. ಇಮಿಡಿಯೇಟ್ಲಿ ನಾವು ಸ್ಟಂಟ್ ಹಾಕೋದು ಹಾಗೂ ಜೀವ ಉಳಿಸುವಂಥ ವ್ಯವಸ್ಥೆ ನಮ್ಮಲ್ಲಿದೆ, ಹಾಗೆ ನಾವು ಮಾಡ್ಬೋದು. ಈ ಸರ್ವಿಸ್ ನಿಮಗೆ ದಿನದ ಇಪ್ಪತ್ನಾಲ್ಕು ಗಂಟೆ ಕೂಡ ತೆಗೆದಿರುತ್ತೆ. ಜಯದೇವ ಹಾಸ್ಪಿಟ್ಲಿಗೆ ಹೋಗುವಷ್ಟು ಟೈಮ್ ಕೂಡ ನಮ್ಮಲ್ಲಿ ಇರಲ್ಲ ಎಷ್ಟೊಂದು ಪೇಷಂಟ್ಸಿಗೆ. ಸೊ ಹತ್ರ ಇರೋದ್ರಿಂದ ಈ ಫೆಸಿಲಿಟೀಸ್ನ ನೀವು ಯೂಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀವಿ.
ಜಯದೇವ ಹೃದ್ರೋಗ ತಜ್ಞೆ ಡಾಕ್ಟರ್ ಹೇಮಾ ಮಾತನಾಡಿ, ಹೃದಯದ ದೇಹದ ಅತಿ ಮುಖ್ಯ ಅಂಗವಾಗಿದ್ದು, ಹೃದಯವು ಸರಿಯಾಗಿ ಕಾರ್ಯನಿರ್ವಹಿಸಿದರೆ ನಾವು ಆರೋಗ್ಯಕರವಾಗಿ ಜೀವನ ನಡೆಸಲು ಸಾಧ್ಯವಾಗುತ್ತದೆ ಅಂತ ತಿಳಿಸಿದರು.
ನಾವು ಕೆಲವನ್ನ ಕಂಟ್ರೋಲ್ ಮಾಡಿಕೊಂಡು ಹಾರ್ಟ್ ಅಟ್ಯಾಕ್ಗಳನ್ನ ಮುಂದಕ್ಕೆ ನಾವು ಪ್ರಿವೆಂಟ್ ಮಾಡ್ಕೊಳ್ಬೋದು. The most important thing is eat right, live mindfully. So ನಾವು ಸರ್ ಹೇಳಿದ ಹಾಗೆ ಫಾಸ್ಟ್ ಫುಡ್ಸ್ ತಿನ್ನೋದನ್ನ ಆದಷ್ಟು ಕಮ್ಮಿ ಮಾಡ್ಕೋಬೇಕು. Check in the internet, all of you check internet ಅಲ್ಲ, ಎಲ್ಲರ ಹತ್ರನೂ ಮೊಬೈಲ್ ಇದೆ. ಮೆಡಿಟರೇನಿಯನ್ ಡಯಟ್ ಅಂದರೆ ಏನು ಅಂತ ಅಂದರೆ ಲೀನ್ ಮೀಟ್. ಅವಶ್ಯಕತೆ ಇದ್ದಾಗ if you want to eat lean meat, chicken, fish ಆ ರೀತಿ ತಿನ್ಬೋದು. ರೆಡ್ ಮೀಟ್ನ ಅವಾಯ್ಡ್ ಮಾಡಿ, ಮತ್ತು ಎಣ್ಣೆಲಿ ಕರೆದಿರೋಂಥ ಪದಾರ್ಥಗಳನ್ನ ಆದಷ್ಟು ತ್ಯಜಿಸಿ.
ಯಾವಾಗ್ಲಾರು ತುಪ್ಪವನ್ನ ತಗೊಳ್ಬೋದು, ಆದ್ರೆ ಎಣ್ಣೆಯಲ್ಲಿ ಕರ್ದಿರೋದು, ಟ್ರಾನ್ಸ್ ಫ್ಯಾಟ್ಸ್ ಇರೋದಂತ ತಕ್ಷಣನೇ we have to stop.
ಅಂತಾರಾಷ್ಟ್ರೀಯ ಅಲಯನ್ಸ್ ಸಂಸ್ಥೆ ಸೌತ್ ಮಲ್ಟಿಪಲ್ ಕೌನ್ಸಿಲ್ ಅಧ್ಯಕ್ಷ ಕೆ ಟಿ ಹನುಮಂತ ಮಾತನಾಡಿ, ಹೃದಯ ಸಂಬಂಧಿ ಕಾಯಿಲೆಗಳು ವೃದ್ಧಾಪ್ಯದಲ್ಲಿ ಮಾತ್ರ ಬಾಧಿಸುವುದಿಲ್ಲ, ಬದಲಾಗಿ ಯುವಜನರ ಮೇಲೂ ಪರಿಣಾಮ ಬೀರುತ್ತವೆ ಅಂತ ಹೇಳಿದರು.
ವಿಶ್ವ ಆರೋಗ್ಯ ಸಂಸ್ಥೆ ಪ್ರತಿ ವರ್ಷ ಸೆಪ್ಟೆಂಬರ್ ಇಪ್ಪತ್ತೊಂಬತ್ತನೇ ತಾರೀಕು ವಿಶ್ವ ಹೃದಯ ದಿನ ಅಂತೇಳಿ ಆಚರಣೆ ಮಾಡಲಿಕ್ಕೆ ಕರೆ ಕೊಟ್ಟಿರ್ತಕ್ಕಂಥದ್ದು. ಇವತ್ತು ಈ ಒಂದು ದಿನ ವಿಶ್ವ ಆ ಹೃದಯದ ಆಘಾ ಆಪ ಹೃದಯಾಘಾತದಿಂದ ಆಗ್ತಕ್ಕಂಥ ಸಾವನ್ನು ತಡೆಗಟ್ಟುವ ದಿನ ಆಗಲಿ ಅನ್ನುವಂಥದ್ದಲ್ಲೂ ನಮ್ಮೆಲ್ಲರ ಆರೈಕೆ.
ಕಾರ್ಯಕ್ರಮದಲ್ಲಿ ರಂಗಸ್ವಾಮಿ, ಮಂಗಲ ಲಂಕೇಶ್, ಯೋಗೀಶ್, ನಾರಾಯಣಸ್ವಾಮಿ, ರಕ್ಷಿತ್ ಸೇರಿದಂತೆ ಅನೇಕರು ಪಾಲ್ಗೊಂಡಿದ್ದರು. ಮಂಡ್ಯ ನಗರದ ಕಲ್ಲಳ್ಳಿ ಬಡಾವಣೆಯಲ್ಲಿರುವ ವಿವಿ ನಗರದಲ್ಲಿ ಯದುಶೈಲ ನಿವಾಸದಲ್ಲಿ ನಾಟ್ಯ ವಿದುಷಿ ಎಂ ಎನ್ ಸುಸ್ಮಿತಾ ಆನಂದಶೇಖರ್ ಅವರ ಭಾರತಿ ಕಲ್ಚರಲ್ ಫೌಂಡೇಶನ್ ವತಿಯಿಂದ ಪ್ರಥಮ ಹೆಜ್ಜೆ ಭರತನಾಟ್ಯ ತರಗತಿಯ ಶಾಲಾ ಉದ್ಘಾಟನಾ ಸಮಾರಂಭ ಯಶಸ್ವಿಯಾಗಿ ನಡೆಯಿತು. ನಾಟ್ಯ ವಿದುಷಿ ಚೇತನಾ ರಾಧಾಕೃಷ್ಣರವರು ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ಇಂತಹ ಪ್ರಕಾರಗಳನ್ನು ಉಳಿಸಿ ಬೆಳೆಸಬೇಕಾದ ನಿಟ್ಟಿನಲ್ಲಿ ಪ್ರಯತ್ನಗಳು ನಡೆಯುತ್ತಿರುವುದು ಶ್ಲಾಘನೀಯ ಅಂತ ಹೇಳಿದರು. ಈ ಕಾರ್ಯಕ್ರಮ ಯಶಸ್ವಿಯಾಗಲಿ ಅಂತ ಅವರು ಶುಭ ಹಾರೈಸಿದರು. ಈ ಸಂದರ್ಭದಲ್ಲಿ ಪಿ ಎಂ ರಾಧಾಕೃಷ್ಣರವರು, ಲೆಕ್ಕ ಪರಿಶೋಧಕರಾದ ಜಗದೀಶ್, ಲೋಕಪಾವನಿ ಮಹಿಳಾ ಬ್ಯಾಂಕ್ನ ಅಧ್ಯಕ್ಷೆ ಸುಜಾತ ಕೃಷ್ಣ, ರಾಜಶೇಖರ್ ಸೇರಿದಂತೆ ಇತರ ಭರತನಾಟ್ಯ ವಿದ್ಯಾರ್ಥಿನಿಯರು ಹಾಜರಿದ್ದರು. ನಮ್ಮೊಂದಿಗಿರುವ ಪಾರಂಪರಿಕ ಸ್ಮಾರಕಗಳ ಸಂರಕ್ಷಣೆ ನಮ್ಮೆಲ್ಲರ ಹೊಣೆಯಾಗಿದ್ದು, ಇದರೊಂದಿಗೆ ಸ್ವಚ್ಛತೆಯ ಅರಿವಿಗಾಗಿ ಅಭಿಯಾನವನ್ನು ಹಮ್ಮಿಕೊಂಡಿರುವುದಾಗಿ ಮಂಡ್ಯ ಜಿಲ್ಲಾ ಪಂಚಾಯತ್ನ ಸಿಇಒ ನಂದಿನಿ ತಿಳಿಸಿದರು. ಮದ್ದೂರು ತಾಲೂಕಿನ ಅರುವನಹಳ್ಳಿ ಗ್ರಾಮದಲ್ಲಿ ಮಂಡ್ಯ ಜಿಲ್ಲಾ ಪಂಚಾಯತ್ ಹಾಗೂ ಮದ್ದೂರು ತಾಲೂಕು ಪಂಚಾಯತ್ ವತಿಯಿಂದ ಹಮ್ಮಿಕೊಂಡಿದ್ದ ಪಾರಂಪರಿಕ ಸ್ಮಾರಕಗಳ ಸಂರಕ್ಷಣೆ ಜಾಗೃತಿ ಜಾಥಾವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ನಮ್ಮಲ್ಲಿರುವ ಅಪರೂಪದ ವೀರಗಲ್ಲು, ಮಾಸ್ತಿಗಲ್ಲುಗಳನ್ನು ರಕ್ಷಿಸುವ ಜಾಗೃತಿಯನ್ನು ಮೂಡಿಸುವುದು ಈ ಪಾರಂಪರಿಕ ನಡಿಗೆಯ ಉದ್ದೇಶವಾಗಿದ್ದು, ಇದರಿಂದ ನಮ್ಮಗಳ ಜೊತೆಯಲ್ಲಿರುವ ಪಾರಂಪರಿಕ ಸ್ಮಾರಕಗಳ ಮೌಲ್ಯವು ತಿಳಿಯುತ್ತದೆ ಅಂತ ಹೇಳಿದರು. ಮುಂದಿನ ಪೀಳಿಗೆಗೆ ಉಳಿಸುವ ಸಂರಕ್ಷಣೆ ಎಲ್ಲರ ಮೇಲಿದೆ ಅಂತ ತಿಳಿಸಿದ ಅವರು, ಇವುಗಳನ್ನು ಸಂರಕ್ಷಣೆ ಮಾಡಲು ಸರಿಯಾದ ಜಾಗವಿಲ್ಲದಿದ್ದರೆ ಗ್ರಾಮ ಪಂಚಾಯಿತಿಗಳ ಆವರಣದಲ್ಲಿ ಸಂರಕ್ಷಣೆ ಮಾಡಬಹುದು, ಅದಕ್ಕೆ ಅಗತ್ಯ ಅನುದಾನವನ್ನು ಬಳಸಬಹುದು ಅಂತ ಹೇಳಿದರು.
ಮನಸ್ಸಿನಲ್ಲಿ ಬಂದು ಮಾಡ್ಬೇಕಾಗಿರುವಂತದ್ದು. ಆ ನಿಟ್ಟಿನಲ್ಲಿ ಈ ಹದಿನೈದು ದಿನಗಳ ಅಭಿಯಾನ ಮಾಡ್ಬೇಕಾಗಿರುವಂತದ್ದು, ಮಾಡ್ತಾ ಇರುವಂತದ್ದು. ಹೀಗೆ ನಿನ್ನೆ ನಾವು ಸೈಕ್ಲಥಾನ್ ಒಂದನ್ನ ಮಾಡಿದ್ವಿ. ಮಂಡ್ಯ ತಾಲೂಕಿನ ಪಂಚಾಯತಿಗಳಲ್ಲೆಲ್ಲ ಸೇರಿಸ್ಕೊಂಡು ಆ ಸ್ವಚ್ಛತೆ ಬಗ್ಗೆ ಅರಿವನ್ನ ಮೂಡಿಸ್ಲಿಕ್ಕೆ ಸೈಕ್ಲಥಾನ್ ಅನ್ನ ಮಾಡಿ ಇಡೀ ಒಂದು ಹಳ್ಳಿಗಳ ಒಂದು ನಾಲ್ಕೈದು ಗ್ರಾಮ ಪಂಚಾಯತಿಗಳ ವ್ಯಾಪ್ತಿಯಲ್ಲಿ ಒಂದು ಐದರಿಂದ ಆರು ಕಿಲೋಮೀಟರ್ ಸೈಕ್ಲಥಾನ್ ಅನ್ನ ಮಾಡಿರುವಂತದ್ದು. ಇವತ್ತಿನ ದಿನ ಮದ್ದೂರ್ ತಾಲೂಕಿನಲ್ಲಿ ವಿಶೇಷವಾಗಿ ಒಂದು ವಾಕೆಥಾನ್ ಅಂದ್ರೆ ಪಾರಂಪರಿಕ ನಡಿಗೆ ಅನ್ನುವಂಥದ್ದು. ಯಾಕೆ ಮದ್ದೂರನ್ನ ನಾವು ಸೆಲೆಕ್ಟ್ ಮಾಡಿದ್ವಿ ಅಂತಂದ್ರೆ, ಇಡೀ ನಮ್ಮ ಜಿಲ್ಲೆಯಲ್ಲಿ ಪ್ರತಿ ತಾಲೂಕಿಗೂ ತನ್ನದೇ ಆಗಿರುವಂತ ಒಂದು ಸಾಂಸ್ಕೃತಿಕ, ಐತಿಹಾಸಿಕ ಮತ್ತು ಪಾರಂಪರೆಯ ಮಹತ್ವ ತುಂಬಾ ಜಾಸ್ತಿ ಇದೆ. ಅದ್ರ ಬಗ್ಗೆ ನಮ್ಮೆಲ್ಲರಿಗೆ ಮೊದಲನೇದಾಗಿ ಬೇಕಾಗಿರುವಂತದ್ದು ಹೆಮ್ಮೆ ಮತ್ತು ಜವಾಬ್ದಾರಿತನ. ಅದು ಯಾವಾಗ ಬರುತ್ತೆ ಅಂತಂದ್ರೆ, ಅದ್ರ ಮಹತ್ವದ ಬಗ್ಗೆ ನಮ್ಗೆ ಅರಿವು ಬಂದಾಗ ಮಾತ್ರ ಅದ್ರ ಬಗ್ಗೆ ನಮ್ಗೆ ಅದ್ರ ಬೆಲೆ ಏನು ಅಂತ ಗೊತ್ತಾದ್ರೆ ತಾನೇ ನಾವು ಆ ವಸ್ತುವನ್ನ ಕಾಪಾಡ್ಕೊಳ್ಳುವಂಥದ್ದು, ಆ ವಸ್ತುವನ್ನ ಆ ನಾವು ತುಂಬಾ ಜತನದಿಂದ ಕಾಪಾಡ್ಕೊಂಡು ಮುಂದಿನ ಸಾಲಿಗೂ ಕೂಡ ಕೊಡ್ತೀವಿ, ಮುಂದಿನ ಪೀಳಿಗೆಗೂ ಕೊಡ್ತೀವಿ. ಮನೇಲಿ ಎಲ್ಲಾದ್ರೂನು ಚಿನ್ನ ಬೆಳ್ಳಿ ಬಿದ್ರೆ ಬಿಸಾಕ್ತಿವ ನಾವು, ಮನೇಲಿ ಎಲ್ಲಾದ್ರೂ ವಜ್ರ ವೈಡೂರ್ಯ ಬಂದ್ರೆ ಬಿಸಾಕ್ತಿವ. ಆದ್ರೆ ನಮ್ಗೇನಾಗಿದೆ, ನಮ್ಮ ಒಂದು ಪರಂಪರೆ ಬಗ್ಗೆ, ನಮ್ಮ ಒಂದು ಸಂಸ್ಕೃತಿಯ ಬಗ್ಗೆ ನಮ್ಮಲ್ಲಿರುವಂತಹ ಏನ್ ಮೌಲ್ಯ ಇದೆ ಅದಕ್ಕೆ ನಮ್ಗೆ ಬಹಳಷ್ಟು ಜನಕ್ಕೆ ಅದ್ರ ಬಗ್ಗೆ ಮಾಹಿತಿನೇ ಇಲ್ಲ. ಆ ಮಾಹಿತಿ ಇದ್ರೆ ಖಂಡಿತವಾಗ್ಲೂ ಕೂಡ ಇವತ್ತು ಯಾರೂನು ಕೂಡ ಅದನ್ನ ಆ, ತುಂಬಾ ಒಂದು ನೆಗ್ಲೆಕ್ಟ್ ಆಗಿ ಒಂದು ತಾತ್ಸಾರವಾಗಿ ಕಾಣುವಂತ ಪ್ರಮೇಯ ಇರೋದಿಲ್ಲ. ಹಾಗಾಗಿ ಈ ಒಂದು ನಿಟ್ಟಿನಲ್ಲೇ ಕೂಡ ನಮ್ಮ ಒಂದು ಸಣ್ಣ ಪ್ರಯತ್ನ, ಅಳಿಲು ಪ್ರಯತ್ನ ಏನಂದ್ರೆ, ಪ್ರತಿ ತಾಲೂಕ್ನಲ್ಲಿ ಪ್ರತಿ ಗ್ರಾಮ ಪಂಚಾಯತಿಯಲ್ಲಿ ಇರುವಂತಹ ಒಂದು ಪಾರಂಪರಿಕ ಆಸ್ತಿಗಳೇನಿದೆ, ಸ್ವತ್ತುಗಳೇನಿದೆ, ಅದ್ರ ಕುರಿತಾಗಿ ಜನರಿಗೇನೆ ಒಂದು ಹೆಮ್ಮೆಯ ಭಾವನೆ, ಒಂದು ಬಿಲಾಂಗಿಂಗ್ನೆಸ್ ಅಂತ ಅನ್ತೀವಿ. ಅಂದ್ರೆ ಇದು ನನ್ನ ಸ್ವತ್ತು, ಇದು ನನಗೆ ಜವಾಬ್ದಾರಿ, ಇದು ನಮ್ಮೂರಿನ ಹೆಮ್ಮೆ ಅನ್ನುವಂತ ಒಂದು ಆ, ಹೆಮ್ಮೆಯ ಭಾವನೆಯನ್ನ ಮೂಡಿಸ್ಲಿಕ್ಕೆ, ಜನರಿಗೆ ಅರಿವನ್ನ ಮೂಡಿಸುವಂತ ಅಭಿಯಾನದ ಒಂದು ಪ್ರಥಮ ದಿನವಾಗಿ ಇವತ್ತು ನಾವು ಮಾಡ್ತಾ ಇರೋಂಥದ್ದು.
ಹಿರಿಯ ಸಾಹಿತಿ ತೈಲರ್ ವೆಂಕಟಕೃಷ್ಣ ಮಾತನಾಡಿ, ಗ್ರಾಮದಲ್ಲಿರುವ ವೀರಗಲ್ಲುಗಳಿಗೆ ಆರುನೂರು ವರ್ಷವಾಗಿದ್ದು, ಈ ಭಾಗದಲ್ಲಿ ಹಿಂದೆ ಬುಕ್ಕರಾಜ ಹಾಗೂ ಕೀರ್ತಿರಾಜರು ಸುಮಾರು ಕೆರೆಗಳನ್ನು ಕಟ್ಟಿಸಿದರು ಎಂಬುದಕ್ಕೆ ನಿದರ್ಶನವಿದೆ ಅಂತ ಹೇಳಿದರು.
ತಂದೆ ಹೆಸರಲ್ಲಿ ಕಟ್ಟಿದ್ದ ಕೀರ್ತಿರಾಜ, ತಾಯಿ ಹೆಸರಲ್ಲಿ ಒಂದು ಕೆರೆ ಕಟ್ಟಿದ್ದ, ತನ್ನ ಹೆಸರಲ್ಲಿ ಒಂದು ಕಾಲುವೆ ತೋಡಿಸಿದ್ದ. ಈಗ ನಾವು ಹುಡುಕ್ಬೇಕಾಗಿದೆ ಎಲ್ಲೆಲ್ಲಿ ಆ ಕೆರೆಗಳಿಗೆ. ಅಲ್ಲೊಂದು ಬೊಪ್ಪ ಸಮುದ್ರ ಅಂತಿದೆ, ಅವ್ರ ಅಪ್ಪನ ಕಾಲದಲ್ಲಿ ಕಟ್ಟಿದ್ದದ್ದು, ಅವ್ರ ಅಪ್ಪನ ಹೆಸರಲ್ಲಿ. ಎಲ್ಲಿ ಗೊತ್ತಾ ಅದು ಬೊಪ್ಪ ಸಮುದ್ರ? ಕೆ ಎಂ ದೊಡ್ಡಿ ಹತ್ರ ಇದೆ. ನೀವ್ ಯಾರು ಬೊಪ್ಪ ಸಮುದ್ರ ಅಂತ ಅಂದ್ರೆ ಒಂದು ದೂರ ಸೈನ್ಯ ಬರ್ತಾ ಇತ್ತು ಅಂದ್ರೆ ಆ ಆ ಸಮ ಆ ಕೆರೆ ನೋಡ್ಬಿಟ್ಟು ಅಯ್ಯೋ ಸಮುದ್ರ ಕಾಣ್ತಾ ಇದೆ ಅಂದ್ಬಿಟ್ಟು ಸೈನ್ಯ ಪಲಾಯನ ಮಾಡ್ತಾ ಇತ್ತಂತೆ. ಹೀಗೆ ನಾವು ಇವತ್ತು ಎಲ್ಲ ನೀರಿನ ಆಶ್ರಯದ ಮೂಲ ನೆಲೆಗಳನ್ನೆಲ್ಲ ಕಳ್ಕೊಂಡು, ಅರಿವು ಅರಿವು ಅಂದ್ರೆ ನೀರಿನ ಆಶ್ರಯದ ಊರು ಇದು ನನ್ನ ಸ್ಥಳನಾಮದ ಪ್ರಕಾರ.
ಕಾರ್ಯಕ್ರಮದಲ್ಲಿ ರೇಖಾ, ಇತಿಹಾಸ ತಜ್ಞರಾದ ಕಲೀಮುಲ್ಲಾ, ರಾಮಲಿಂಗಯ್ಯ, ಹೇಮಾ, ಶ್ರೀನಿವಾಸಗೌಡ ಸೇರಿದಂತೆ ಅನೇಕರಿದ್ದರು. ಪಾಂಡವಪುರ ತಾಲೂಕು ವ್ಯವಸಾಯ ಉತ್ಪನ್ನ ಮಾರಾಟ ಸಹಕಾರ ಸಂಘದ ಐದು ವರ್ಷದ ಅವಧಿಯ ಆಡಳಿತ ಮಂಡಳಿ ನಿರ್ದೇಶಕರ ಚುನಾವಣೆಯನ್ನು ಮುನ್ನಡೆಸುವ ಹಿನ್ನೆಲೆಯಲ್ಲಿ ಬಿಜೆಪಿ ಅಭ್ಯರ್ಥಿಗಳು ಬಿರುಸಿನ ಪ್ರಚಾರ ನಡೆಸಿದರು. ಜೆಡಿಎಸ್ ಬಿಜೆಪಿ ಮೈತ್ರಿ ಇಲ್ಲದ ಕಾರಣ ಬಿಜೆಪಿ ಪಕ್ಷಗಳ ಬೆಂಬಲಿತ ಅಭ್ಯರ್ಥಿಗಳು ಈ ಬಾರಿ ಶತಾಯಗತಾಯ ಬಿಜೆಪಿ ಪಕ್ಷವನ್ನು ಆಡಳಿತಕ್ಕೆ ತರಲು ಸ್ಪರ್ಧೆ ಮಾಡುತ್ತಿದ್ದಾರೆ.
ಮತದಾರರ ಆಯ್ತು ಕಣಪ್ಪ, ನಿಮ್ ಕಡೆ ನಮ್ಗೆ ಗೊತ್ತು, ನಮ್ಗೆ ಅದಕ್ಕೆ ಬಿಡ್ತೀವಿ. ಬರಿ ಬರಿ ಬರಿ.
ಸ್ವರ್ಣವಾಹಿನಿಯೊಂದಿಗೆ ಮಾತನಾಡಿದ ಅಭ್ಯರ್ಥಿ ಸೋಮಶೇಖರ್, ಹಿಂದಿನ ಆಡಳಿತ ಮಂಡಳಿಯಲ್ಲಿ ಭ್ರಷ್ಟಾಚಾರ ಎದ್ದು ಕಾಣುತ್ತಿತ್ತು. ಅದನ್ನು ನಿರ್ಮೂಲನೆ ಮಾಡಲು ಬಿಜೆಪಿ ಹೊಸಮುಖಗಳನ್ನು ಕಣಕ್ಕೆ ಇಳಿಸಿದೆ. ಜನತಾ ಸೇವೆಗೆ ನಮ್ಮನ್ನು ಗೆಲ್ಲಿಸಿ ಅಂತ ಮನವಿ ಮಾಡಿದರು.
ಪಿ ಎಸ್ ಎಸ್ ಕೆನ ಸಂಸ್ಥಾಪಕರು ಕೂಡ. ಇದೇ T A P C M S ಚುನಾವಣೆಯಲ್ಲಿ ನಾನು ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡ್ತಿದ್ದೀನಿ. T A P C M ಎಸ್ನ ಪ್ರಥಮ ಅಧ್ಯಕ್ಷರಾಗಿ ನಮ್ಮ ತಾತ ವೈ ಸಿ ಮರಿಯಪ್ಪನವರು ಒಳ್ಳೆಯ ಕೆಲಸ ಮಾಡಿದ್ದಾರೆ ಮತ್ತು ಅದರ ಏಳಿಗೆಗಾಗಿ ದುಡಿದಿದ್ದಾರೆ. ಅವರು ಇದೇ ವಿಜಯ ಕಾಲೇಜ್ ಕೂಡ ಸಂಸ್ಥಾಪಕರು ಕೂಡ ಹೌದು, ಮತ್ತು ಕುಂತಿ ಬೆಟ್ಟದ ಶಾಲೆಯ ಸಂಸ್ಥಾಪಕರು ಕೂಡ ಹೌದು. ಅವರು ಸ್ವತಂತ್ರ ಹೋರಾಟದಲ್ಲಿ ಪಾಲ್ಗೊಂಡು ಅವರು ಒಳ್ಳೆ ಹೆಸರು ಮಾಡಿದ್ದಾರೆ ಮತ್ತು ಎಲ್ಲ ಒಳ್ಳೆ ಸಾರ್ವಜನಿಕ ಸೇವೆಯಲ್ಲಿ ತೊಡಗಿಸಿ ಒಳ್ಳೆ ಹೆಸರು ಮಾಡಿದ್ದಾರೆ. ಅದೇ ರೀತಿ ನಾನು ನಮ್ಮ ತಾತನ ರೀತಿ ಸಾರ್ವಜನಿಕರ ಸೇವೆ ಮತ್ತು ಸಹಕಾರ ಸಂಘದಲ್ಲಿ ಈ ಒಂದು T A P C M ಎಸ್ನಲ್ಲಿ ಒಳ್ಳೆ ಕೆಲಸ ಮಾಡಬೇಕು, ಜನಗಳ ಏಳಿಗೆಗಾಗಿ ದುಡಿಬೇಕು.
ಮಹಿಳಾ ಮೋರ್ಚಾ ಅಧ್ಯಕ್ಷೆ ಮಂಗಳಾ ನವೀನ್ ಮಾತನಾಡಿ, ಬಿಜೆಪಿ ಕಾರ್ಯಕರ್ತರು ಚುನಾವಣೆಯನ್ನು ಸೈನಿಕರಂತೆ ಎದುರಿಸುತ್ತಿದ್ದಾರೆ. ಈ ಬಾರಿ ನಮ್ಮ ಏಳು ಅಭ್ಯರ್ಥಿಗಳು ಗೆಲ್ಲುವ ವಿಶ್ವಾಸವಿದೆ ಅಂತ ಹೇಳಿದರು.
ಹೋಗ್ಲಿ, ನಮ್ಮ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು ಆತ್ಮಸ್ಥೈರ್ಯವನ್ನ ನಾವು ಕಳ್ಕೊಳ್ಳೋದಿಲ್ಲ. ನಾವು ಸದಾ ಚುನಾವಣೆ ಅಂತ ಬಂದಾಗ ನಾವು ಸೈನಿಕರಂತೆ ನಾವು ಸಜ್ಜಾಗಿರ್ತೀವಿ, ನಾವು ಚುನಾವಣೆಯನ್ನ ಮಾಡ್ತೀವಿ. ಚುನಾವಣೆಯಲ್ಲಿ ನಮ್ಮ ಭಾರತೀಯ ಜನತಾ ಪಾರ್ಟಿಯ ಏಳು ಅಭ್ಯರ್ಥಿಗಳು ಗೆದ್ದು ಬರ್ತಾರೆ ಅನ್ನೋ ಆತ್ಮವಿಶ್ವಾಸ, ನಂಬಿಕೆ ನಮ್ಮಲ್ಲಿದೆ. ಮತದಾರರು T A P C M S ನ ಏನು ಷೇರ್ದಾರ ಮತದಾರರಿದ್ದಾರೆ, ನಮ್ಮ ಅಭ್ಯರ್ಥಿಗಳನ್ನ ಗೆಲ್ಸ್ಕೊಡ್ತಾರೆ. ಮುಂದಿನ ದಿನಗಳಲ್ಲಿ ಆಡಳಿತ ಮಂಡಳಿಯ ಒಂದು ಅಭಿವೃದ್ಧಿಗೆ, ಏಳಿಗೆಗೆ ನಮ್ಮ ಅಭ್ಯರ್ಥಿಗಳನ್ನ ಜಯಶೀಲರಾಗಿ ಮಾಡ್ತಾರೆ ಅನ್ನೋ ವಿಶ್ವಾಸ ನಮ್ಮ.
ಬಿಜೆಪಿ ಅಭ್ಯರ್ಥಿಗಳು ಪಟ್ಟಸೋಮನಹಳ್ಳಿ, ಪಾಂಡವಪುರ, ಚಿಕ್ಕಮ್ಮನಹಳ್ಳಿ, ಬೀರಶೆಟ್ಟಿಹಳ್ಳಿ, ತಾಳಸಾಸನ ಸೇರಿದಂತೆ ಹಲವು ಗ್ರಾಮಗಳಲ್ಲಿ ಮತಯಾಚನೆ ಮಾಡಿದರು. ಏಳು ಅಭ್ಯರ್ಥಿಗಳ ಜೊತೆಗೆ ಮೈಸೂರು ಕಾರ್ಖಾನೆ ಮಾಜಿ ಅಧ್ಯಕ್ಷ ಶಿವಲಿಂಗೇಗೌಡ, ಪುರಸಭಾ ಉಪಾಧ್ಯಕ್ಷರಾದ ಅಶೋಕ್, ಧನಂಜಯ, ಆನಂದ್ ಸೇರಿದಂತೆ ಅನೇಕ ಬಿಜೆಪಿ ಮುಖಂಡರು ಕೂಡ ಪಾಲ್ಗೊಂಡಿದ್ದರು. ನಾಗಮಂಗಲ ತಾಲೂಕು ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠದಲ್ಲಿ ಪ್ರತಿ ವರ್ಷದಂತೆ ಈ ಬಾರಿಯೂ ಸಹ ಭಾದ್ರಪದ ಮಾಸದಲ್ಲಿ ಶರನ್ನವರಾತ್ರಿ ಉತ್ಸವಗಳು ವಿಜೃಂಭಣೆಯಿಂದ ಜರುಗಿದವು. ಪರಮಪೂಜ್ಯ ಜಗದ್ಗುರು ಪದ್ಮಭೂಷಣ ಡಾಕ್ಟರ್ ಬಾಲಗಂಗಾಧರನಾಥ ಸ್ವಾಮೀಜಿಯವರ ಕೃಪಾ ಆಶೀರ್ವಾದದೊಂದಿಗೆ ಭಕ್ತಿಭಾವದೊಂದಿಗೆ ಎಲ್ಲ ಧಾರ್ಮಿಕ ಕಾರ್ಯಕ್ರಮಗಳು ಜರುಗಿದವು.
ಆದಿತಾಳಪ್ರಿಯಾ ಆದಿತಾಳಸೇವಾಮವಧಾರಯ.
ಪ್ರತಿದಿನವೂ ಶ್ರೀಮನ್ನಿರಂಜನ ಪ್ರಣವಸ್ವರೂಪಿ ಜಗದ್ಗುರು ಡಾಕ್ಟರ್ ನಿರ್ಮಲಾನಂದ ಮಹಾಸ್ವಾಮೀಜಿಯವರ ಸಿಂಹಾಸನ ಪೂಜೆ ಮತ್ತು ಷೋಡೋಪಚಾರ ಪೂಜೆಗಳು ವೈದಿಕ ರೀತಿಯಲ್ಲಿ ನೆರವೇರಿದವು. ಉತ್ಸವದಲ್ಲಿ ಸಾವಿರಾರು ಭಕ್ತರು ವಿವಿಧ ತಾಲೂಕು ಹಾಗೂ ಗ್ರಾಮಗಳಿಂದ ಆಗಮಿಸಿ ಶ್ರೀಗಳ ದರ್ಶನ ಪಡೆದು ಕೃಪಾಶೀರ್ವಾದಕ್ಕೆ ಪಾತ್ರರಾದರು.
ಅಗುಂಸುಶ್ಚ ಮೇ ರಶ್ಮಿಶ್ಚ ಮೇ ತಾಭ್ಯಶ್ಚ ಮೇ ಅಧಿಪತಿಶ್ಚ ಮ ಉಪಾಗುಂಸುಶ್ಚ ಮೇ ಅಂತರ್ಯಾಮಶ್ಚ ಮ ಐಂದ್ರವಾಯವಶ್ಚ ಮೇ ಮೈತ್ರಾವರುಣಶ್ಚ ಮ ಅಶ್ವಿನಶ್ಚ ಮೇ ಪ್ರತಿಪ್ರಸ್ಥಾನಶ್ಚ ಮೇ ಶುಕ್ರಶ್ಚ ಮೇ ಪಂಕ್ತಿ ಚ ಮ.
ಶರನ್ನವರಾತ್ರಿ ಹಬ್ಬದ ಅಂಗವಾಗಿ ಮಠದಲ್ಲಿ ಭಕ್ತಿ, ಸಾಂಸ್ಕೃತಿಕ ಕಾರ್ಯಕ್ರಮಗಳು, ದೀಪಾಲಂಕಾರ ಮತ್ತು ಭಜನೆ ಕೀರ್ತನೆಗಳು ಭಕ್ತರನ್ನು ಆಕರ್ಷಣೆ ಮಾಡಿದವು. ಶ್ರದ್ಧೆ, ಭಕ್ತಿ, ಆನಂದದ ವಾತಾವರಣದಲ್ಲಿ ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠದ ಶರನ್ನವರಾತ್ರಿ ಉತ್ಸವ ಯಶಸ್ವಿಯಾಗಿ ಸಂಪನ್ನಗೊಂಡಿತು. ಪಾಂಡವಪುರ ತಾಲೂಕು ಚಿಕ್ಕಾಡೆ ಗ್ರಾಮ ಪಂಚಾಯಿತಿ ಕಾರ್ಯಾಲಯದಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಜಮಾಬಂದಿ ಕಾರ್ಯಕ್ರಮ ಸಮರ್ಪಕ ದಾಖಲಾತಿ ಲಭ್ಯವಿಲ್ಲದ ಕಾರಣ ಎರಡನೇ ಬಾರಿಗೆ ಮುಂದೂಡಿದೆ. ಪಂಚಾಯಿತಿ ಆವರಣದಲ್ಲಿ ಅಧ್ಯಕ್ಷೆ ಅಕ್ಷತಾ ಹಾಗೂ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ನೇತೃತ್ವದಲ್ಲಿ ಈ ಜಮಾಬಂದಿ ಕಾರ್ಯಕ್ರಮ ಆರಂಭವಾಯಿತು. ಗ್ರಾಮಸ್ಥರು ಹಾಗೂ ಸಾರ್ವಜನಿಕರು ಪಿಡಿಒ ಪ್ರಮೋದ್ ವಿರುದ್ಧ ಅಸಮಾಧಾನ ವ್ಯಕ್ತಪಡಿಸಿದರು.
ಊರು ಅಂತ ನಾನೊಂದು ತನಿಖೆನೆ ಮಾಡಿಸ್ತೀನಿ. ನಮ್ದೊಂದು ಟೀಮ್ ಮಾಡೇ ಕಳಿಸ್ತೀನಿ ತನಿಖೆ. ಯಾಕೆಂದ್ರೆ ಇಲ್ಲಿ ನಾವೆಲ್ಲ ಸಮಸ್ಯೆಗಳನ್ನ ಬಗ್ಗೆ, ಯಾಕಂದ್ರೆ ಒಂದ್ ವರ್ಷದಿಂದ ಕಾಮಗಾರಿ ಆಗಿರುತ್ತೆ, ಒಂದ್ ವೋಚರ್ಸ್ ಆಗಿರುತ್ತೆ, ಬಿಲ್ ಆಗಿರುತ್ತೆ.
ಅವ್ರ ಮೇಲ್ಗಡೆಗೆ ಹೋಗ್ಬೇಡ ಹೋಗ್ಬೇಡ ಅಂತ ಅವ್ರು ಇರೋ ಮೇಡಮ್ಮು ಇಲ್ಲೇ
ಆನ್ the spot ನಾವು ತನಿಖೆ ಮಾಡ್ಲಿಕ್ಕೆ ಆಗಲ್ಲ. ತನಿಖೆ ಮಾಡೋದಕ್ಕೆ ಒಂದ್ ಮೂರ್ ನಾಲ್ಕು ಜನ ಸಿಬ್ಬಂದಿಗಳು ನಾವು ಎಲ್ಲ ಬರ್ತೀವಿ. ನೀವ್ ಯಾವ್ದ್ರ ಮೇಲೆ ಕಂಪ್ಲೇಂಟ್ಸ್ ಹೇಳ್ತೀರಿ ಅದನ್ನ ನೋಟ್ ಮಾಡ್ಕೊಂಡು ನನಗ್ ಕೊಡಿ. ಅದು ಹತ್ತಾಗ್ಬೋದು, ಇಪ್ಪತ್ತಾಗ್ಬೋದು, ಅಥವಾ ಐವತ್ತಾಗ್ಬೋದು, ನೂರಾಗ್ಬೋದು. ಎರಡು ದಿನ ಇಲ್ಲ ಒಂದ್ ವಾರನೇ ನಾವು ಪಂಚಾಯತಿನಲ್ಲಿ ಕುತ್ಕೊಂಡು ತನಿಖೆ ಮಾಡ್ಸೋಣ. ನಿಮ್ಗೆ ಯಾವ್ಯಾವ ಬಿಲ್ ಮೇಲೆ ಅಬ್ಜೆಕ್ಷನ್ ಆಗುತ್ತೆ, ಅದರ ಕಾಮಗಾರಿಗಳಾಗಿದೆ ಅಂತ ನಿಮ್ಗೆ ಏನಾದ್ರು ಕಂಡ್ ಬಂದಿದ್ರೆ ಅಷ್ಟನ್ನು ಪಾಯಿಂಟ್ ಮಾಡಿ ನನಗೆ ದೂರ್ ಕೊಡಿ, ಲಿಖಿತವಾಗಿ ಕೊಡಿ.
ಶುದ್ಧ ನೀರಿನ ಘಟಕವು ಎಂಟು ವರ್ಷಗಳಿಂದ ತೊಂದರೆಯಾಗಿದ್ದರೂ ಯಾವುದೇ ಕ್ರಮ ಕೈಗೊಳ್ಳಿಲ್ಲ ಅಂತ ದೂರಿದರು. ಜೊತೆಗೆ ಹತ್ತು ಸಾವಿರದಿಂದ ಒಂದು ಲಕ್ಷದವರೆಗಿನ ಕೆಲಸಗಳಿಗೆ ಟೆಂಡರ್ ಪ್ರಕ್ರಿಯೆ ಕಡ್ಡಾಯವಾಗಿದ್ದರೂ ಮೂರು ಲಕ್ಷಕ್ಕೂ ಅಧಿಕ ಬಿಲ್ಗಳನ್ನು ಯಾವುದೇ ಟೆಂಡರ್ ಇಲ್ಲದೆ ಹಾಗೂ ಸರಿಯಾದ ಜಿಎಸ್ಟಿಆರ್ ನೀಡದೆ ಮಂಜೂರು ಮಾಡಲಾಗಿದೆ ಅಂತ ಆರೋಪಿಸಿದರು.
ತಗೊಳ್ಳಿ, ಸಾರ್ವಜನಿಕರು ಹ್ಞೂ ಅಂದ್ರೆ ನೀವು ಅಕ್ಸೆಪ್ಟ್ ಮಾಡ್ಕೊಳ್ಳಿ.
ಅಲ್ಲಲ್ಲ, ಬ್ಲೀಚಿಂಗ್ ಬ್ಲೀಚಿಂಗ್ ಪೌಡರ್ ಒಂದ್ ದಿನದಲ್ಲಿ
ಪ್ರಕಾಶ್ ನೀವು ಅವ್ರು ಹೇಳಿ ಇವ್ರು ಹೇಳಿ ಬೇಡ, ನಮ್ಗೆ ಸಾರ್ವಜನಿಕರು ಹೇಳ್ಬೇಕು. ಸಾರ್ವಜನಿಕರು ಹ್ಞೂ ಅಂದ್ರೆ ನೀವು ಅದು ಅಕ್ಸೆಪ್ಟ್ ಮಾಡ್ಕೋಬೇಕು.
ಪ್ರತಿ ದಿನ ತಿಂಗ್ ತಿಂಗಳು ಕ್ಲೀನ್ ಮಾಡ್ಕೊಂಡು ಹಾಕೋಂಗಿಲ್ಲ, ಪೂರ್ತಿ ತಿಳ್ಕೊ ವಿಚಾರವ ಹಾಕುವಂಗಿಲ್ಲ. ಯಾಕೆಂದ್ರೆ ಆರೋಗ್ಯ ಇಲಾಖೆ ಬರ್ತಾರೆ, ಅದು ಬ್ಲೀಚಿಂಗ್ ಪೌಡರ್ ಹಾಕಿದ್ರೆ ಜಾಂಡೀಸ್ ಬರ್ತದೆ ಅನ್ನೋದು ಒಂದು ಪ್ರಚಾರ ಮಾಡಿ ಅವರು ಹಾಕ್ಸ್ಕೊಡಲ್ಲ. ನಾವು ಪ್ರತಿ ಹಬ್ಬದಲ್ಲಿ ಏನಕ್ಕೆ ಹಾಕ್ತೀವಿ ಅಂದ್ರೆ ತುಂಬಾ ಗಲೀಜಾಗುತ್ತೆ, ಸೊಳ್ಳೆ ಬರಬಾರ್ದು, ಸಾರ್ವಜನಿಕರು ಜಾಸ್ತಿ ಸೇರ್ತಾರೆ, ಆ ಒಂದು ವಿಚಾರಕ್ಕೆ ಹಾಕ್ತೀವಿ. ನಾನು ಅದು ಅವಕಾಶ ಇಲ್ಲ. ಒಂದ್ ನೂರು ಕೆಜಿಗೆ ಎಷ್ಟು
ಈ ವಿಚಾರದಲ್ಲಿ ಸಾರ್ವಜನಿಕರು ಮತ್ತು ಆಡಳಿತ ಮಂಡಳಿ ನಡುವೆ ಮಾತಿನ ಚಕಮಕಿ ನಡೆಯಿತು. ದಾಖಲೆಗಳ ಸಮರ್ಪಕವಾದ ಪಾರದರ್ಶಕತೆ ಇಲ್ಲದ ಕಾರಣಕ್ಕೆ ಸಭೆಯನ್ನು ತಕ್ಷಣ ಮುಂದೂಡಲಾಯಿತು.
ನೀವು ಬಂದು ಇಲ್ಲಿ ನೀವು ಆಯಾಮ ಮಂಡನೆ ಮಾಡ್ತೀನಿ ಅಂದ್ರೆ ಏನಕ್ಕೆ ಬರಲ್ಲ. ಅಲ್ಲ, ಹೋದ್ ಸಲ ಎಷ್ಟು ಹೇಳಿ? Bleaching powder G S T bill ಮೇಲೆ ಐತಲ್ರಿ, ಜಿ ಎಸ್ ಟಿ ನಂಬರ್. ಹೌದು.
ಡಿಸಿಬಿ ಪ್ರಕಾರ ಎಲ್ಲ ದಾಖಲೆಗಳನ್ನು ಸರಿಪಡಿಸಿ ಒಂದು ವಾರದ ಒಳಗೆ ಗಡುವು ನೀಡಿ ನೋಟಿಸ್ ನೀಡುವುದಾಗಿ ಅಧಿಕಾರಿಗಳು ಸ್ಪಷ್ಟನೆ ನೀಡಿದರು.
ಕಾಮಗಾರಿ ಆಗಿದ್ರೆ ಅದು ಪರಿಪೂರ್ಣವಾಗಿ ಬಿಲ್ಗಳನ್ನ ರೆಡಿ ಮಾಡ್ಕೊಳ್ಳಿ, ಸಾರಿ ಖರೀದಿ ಆಗಿದ್ರೆ, ಕಾಮಗಾರಿಗಳಾಗಿದ್ರೆ ನಮ್ಮ ಇಂಜಿನಿಯರ್ಸ್ ಅದಕ್ಕೆ ಸಂಬಂಧಪಟ್ಟಂತೆ ಡಾಕ್ಯುಮೆಂಟ್ಸ್ ಇವ್ರ ಹತ್ರನೇ ಇರ್ತದೆ. ಎಂ ಬಿಗಳು ಮತ್ತೆ ಎಸ್ಟಿಮೇಟ್ ಮಾಡಿರೋ ಕಾಪೀಸು ಎಲ್ಲ ಇರುತ್ತೆ. ಅದಕ್ಕೆ ಪ್ರತಿ ಒಂದು ಡಿ ಸಿ ಬಿ ಪ್ರಕಾರ ಅಷ್ಟು ಫೈಲ್ನವರು ರೆಡಿ ಮಾಡ್ಕೊಂಡು ಆದ್ಮೇಲೆ ಅವರು ನನ್ನ ಹತ್ರ ಡೇಟ್ ತಗೊಳ್ಳಿ. ಯಾಕಂದ್ರೆ ನನ್ಗೆ ಒಂದೂವರೆಗೆ ಸಾರ್ವಜನಿಕರಿಗೆ ಇಂಟಿಮೇಟ್ ಮಾಡ್ದಾನೆ ನೀವು ಜಮಾಬಂದಿ ಮಾಡಿದೀರಾ ಅಂತ ಈಗೇ ನೋಟಿಸ್ ಇಶ್ಯೂ ಮಾಡ್ತೀವಿ ಅಂತಂದ್ರೆ ಸರಿಯಾದ ರೀತಿಲಿ ದಾಖಲೆಗಳನ್ನ ನೀವು ಸರಿಪಡಿಸ್ಕೊಂಡು ಸಾರ್ವಜನಿಕರಿಗೆ ರಿಪೋರ್ಟ್ ಮಾಡಿಲ್ಲ ಅಂತಾನೆ ನಾನು ನೋಟಿಸ್ ಜಾರಿ ಮಾಡ್ತೀನಿ.
ಹೌದು ಹೌದು. ರಿಪೋರ್ಟ್ ಬರ್ರಿ ಸಿ ಒಗೆ ಜಿ
ಎಲ್ಲ ಸರಿ ಮಾಡ್ಕೊಂಡ್ ಮೇಲೆ ಅವ್ರು ಬಂದು ನನ್ನ ಹತ್ರ ಡೇಟ್ ತಗೊಳ್ಳಿ. ನಾನು ಇನ್ನೊಂದು ವಾರ ಟೈಮ್ ಕೊಡ್ತೀನಿ ಅವ್ರಿಗೆ, ಯಾಕಂದ್ರೆ ಒಂದ್ ತಿಂಗಳು ನಾನು ಕೊಡಕ್ಕಾಗಲ್ಲ. ಒಂದು ವಾರದೊಳಗಡೆ ಏನ್ ಡಾಕ್ಯುಮೆಂಟ್ಸ್ ನ ರೆಡಿ ಮಾಡ್ಕೋಬೇಕು ರೆಡಿ ಮಾಡ್ಕೊಂಡ್ ನಂತರ ನನ್ನ ಹತ್ರ ಬಂದು ಡೇಟ್ ತಗೊಳ್ಳಿ.
ಸಭೆಯಲ್ಲಿ ದೇವಮ್ಮ, ಶ್ರೀನಿವಾಸ್, ದೇವ್ ಶಿವರಾಜು ಹಾಗೂ ನೌಕರರು ಮತ್ತು ಇನ್ನಿತರರು ಹಾಜರಿದ್ದರು. ಮಳವಳ್ಳಿ ಪಟ್ಟಣದಲ್ಲಿ ನಡೆದ ಟಿಎಪಿಸಿಎಂಎಸ್ನ ಆಡಳಿತ ಮಂಡಳಿ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷ ಮತ್ತೊಮ್ಮೆ ಅಧಿಕಾರದ ಗದ್ದುಗೆ ಹಿಡಿಯುವಲ್ಲಿ ಸಫಲರಾಗಿದ್ದರೆ, ಜೆಡಿಎಸ್ ಪಕ್ಷ ಕಳೆದ ಬಾರಿಗಿಂತ ಹೆಚ್ಚು ಸ್ಥಾನಗಳನ್ನು ಗೆದ್ದುಕೊಂಡಿದೆ. ಎ ತರಗತಿಯ ಎಲ್ಲ ಆರು ಸ್ಥಾನಗಳು ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಗಳ ಪಾಲಾಗಿದ್ದರೆ, ಬಿ ತರಗತಿಯ ಒಟ್ಟು ಎಂಟು ಸ್ಥಾನಗಳ ಪೈಕಿ ಪರಿಶಿಷ್ಟ ಪಂಗಡಕ್ಕೆ ಮೀಸಲಾಗಿದ್ದ ಒಂದು ಸ್ಥಾನಕ್ಕೆ ಬಾಳೆವನಿಗ ಗ್ರಾಮದ ಮಾಲಶ್ರೀ ಅವಿರೋಧವಾಗಿ ಆಯ್ಕೆಯಾಗಿದ್ದು, ಉಳಿದ ಏಳು ಸ್ಥಾನಗಳಿಗೆ ನಡೆದ ಚುನಾವಣೆಯಲ್ಲಿ ಕಾಂಗ್ರೆಸ್ ಬೆಂಬಲಿಗರು ಎರಡು ಸ್ಥಾನಗಳಲ್ಲಿ ಗೆಲುವು ಸಾಧಿಸಿದ್ದಾರೆ. ಜೆಡಿಎಸ್ ಬೆಂಬಲಿತ ಅಭ್ಯರ್ಥಿಗಳು ಐದು ಸ್ಥಾನಗಳಲ್ಲಿ ಜಯಗಳಿಸಿದ್ದಾರೆ.
ಎ ತರಗತಿಯಿಂದ ಸ್ಪರ್ಧಿಸಿದ್ದ ಮಾಜಿ ಅಧ್ಯಕ್ಷ ಕಲ್ಕುಣಿ ದೇವರಾಜ್, ಕಿರುಗಾವಲು ನರೇಂದ್ರ, ಬಂಡೂರು ಪುಟ್ಟಬಸವಯ್ಯ, ವಡ್ಡರಳ್ಳಿ ಮನು, ಮೊಳೆದೊಡ್ಡಿ ನಿಂಗರಾಜು, ನಿಡಘಟ್ಟ ಗ್ರಾಮದ ಸತೀಶ್ ಅವರು ಆಯ್ಕೆಯಾಗಿದ್ದರೆ, ಬಿ ತರಗತಿ ಮಳವಳ್ಳಿ ಟೌನ್ನಿಂದ ಮಾದಯ್ಯ ಉರ್ಫ್ ಮಲ್ಲು, ಕಸಬಾ ಹೋಬಳಿಯಿಂದ ವಡ್ಡರಳ್ಳಿ ಎಚ್ ಪಿ ಶಿವರುದ್ರಪ್ಪ, ರಾವಣಿ ಶೋಭಾ, ಕಿರುಗಾವಲು ಹೋಬಳಿಯಿಂದ ತಳಗವಾದಿ ದಿಲೀಪ್ ಕುಮಾರ್, ವಿಶ್ವ ದೇವಿಪುರದ ರತ್ನಮ್ಮ, ತಳಗವಾದಿ ರಾಮಣ್ಣ, ಬಿಜಿಪುರ ಹೋಬಳಿಯಿಂದ ಚಂದ್ರಹಳ್ಳಿ ಶ್ರೀಧರ್ ಆಯ್ಕೆಯಾಗಿದ್ದಾರೆ ಅಂತ ಚುನಾವಣಾಧಿಕಾರಿ ಡಾಕ್ಟರ್ ಲೋಕೇಶ್ ಘೋಷಣೆ ಮಾಡಿದರು. ತಹಶೀಲ್ದಾರ್ ಡಾಕ್ಟರ್ ನಾಗೇಶ್ ನೇತೃತ್ವದಲ್ಲಿ ಚುನಾವಣೆ ಪ್ರಕ್ರಿಯೆ ಸುಸೂತ್ರವಾಗಿ ಮುಕ್ತಾಯಗೊಂಡಿತು. ಪಟ್ಟಣದ ಪೊಲೀಸ್ ಇನ್ಸ್ಪೆಕ್ಟರ್ ರವಿಕುಮಾರ್ ನೇತೃತ್ವದಲ್ಲಿ ಹೆಚ್ಚಿನ ಪೊಲೀಸ್ ಬಂದೋಬಸ್ತ್ ವ್ಯವಸ್ಥೆ ಮಾಡಲಾಗಿತ್ತು. ಇಡೀ ಚುನಾವಣೆ ಶಾಂತಿಯುತವಾಗಿ ನಡೆಯಿತು. ಫಲಿತಾಂಶ ಘೋಷಣೆಯಾಗುತ್ತಿದ್ದಂತೆ ಕಾಂಗ್ರೆಸ್, ಜೆಡಿಎಸ್, ಬಿಜೆಪಿ ಮೈತ್ರಿಕೂಟದ ಮುಖಂಡರು ವಿಜೇತರಾದ ತಮ್ಮ ತಮ್ಮ ಬೆಂಬಲಿತ ಅಭ್ಯರ್ಥಿಗಳಿಗೆ ಭಾರೀ ಹಾರ ಹಾಕಿ ಪಟಾಕಿ ಸಿಡಿಸಿ ಸಂಭ್ರಮಿಸಿದರು.
ಇರೋ ಒಂದ್ ನಿಮಿಷ, ಇನ್ನೆರಡು ಕ್ಯಾಂಡಿಡೇಟ್. ಸತೀಶ,
ಈ ವೇಳೆ ಮಾತನಾಡಿದ ತಾಲೂಕು ಜೆಡಿಎಸ್ ಅಧ್ಯಕ್ಷ ವಿಶ್ವನಾಥ್ ಹಾಗೂ ಜಿಲ್ಲಾ ಯುವ ಜೆಡಿಎಸ್ ಅಧ್ಯಕ್ಷ ರವಿ ಅವರು, ಎ ತರಗತಿಗೆ ನಡೆದ ಚುನಾವಣೆಯಲ್ಲಿ ಕ್ಷೇತ್ರದ ಶಾಸಕರು ಸಹಕಾರ ಸಂಘದ ಪ್ರತಿನಿಧಿಗಳ ಮೇಲೆ ಪ್ರಭಾವ ಬೀರಿ ವಾಮಮಾರ್ಗದಿಂದ ಎಲ್ಲ ಆರು ಸ್ಥಾನಗಳನ್ನು ಗೆದ್ದು, ಬಿ ತರಗತಿ ಏಳು ಸ್ಥಾನಕ್ಕೆ ನಡೆದ ಚುನಾವಣೆಯಲ್ಲಿ ಐದು ಸ್ಥಾನಗಳಲ್ಲಿ ಜೆಡಿಎಸ್ ಬಿಜೆಪಿ ಮೈತ್ರಿಕೂಟದ ಅಭ್ಯರ್ಥಿಗಳನ್ನು ಷೇರುದಾರ ರೈತರು ಗೆಲ್ಲಿಸುವ ಮೂಲಕ ತಾಲೂಕಿನ ದುರಾಡಳಿತಕ್ಕೆ ಇತಿಶ್ರೀ ಆಡಿದ್ದಾರೆ ಅಂತ ಹೇಳಿದರು.
ಬಿ ತರಗತಿಲಿ ಲಾಸ್ಟ್ ಟೈಮು ನಾವು ಎರಡು ಸೀಟ್ ಇದ್ದಂಥ ಸಂದರ್ಭದಲ್ಲಿ ಎರಡು ಸೀಟ್ ಇದ್ದಂಥ ಸಂದರ್ಭದಲ್ಲಿ ಇವತ್ತು ಆ ಮತದಾರ ಬಂಧುಗಳು ಇವತ್ತು ನಮ್ಮನ್ನ ಐದು ಸ್ಥಾನವನ್ನ ಕೊಟ್ಟು ಗೆಲ್ಸ್ಕೊಟ್ಟಿದ್ದಾರೆ. ಅದು ಇವತ್ತು ಈ ತಾಲೂಕಲ್ಲಿ ನಡೀತಿರುವಂತ ಒಂದು ದುರಾಡಳಿತವನ್ನು ನೋಡಿ ಮತ ಬಾಂಧವರು ಇವತ್ತು ನಮ್ಗೆ ಐದು ಸೀಟನ್ನ ಜಯವನ್ನ ಕೊಟ್ಟಿದ್ದಾರೆ.
ಅವಿರೋಧವಾಗಿ ಆಯ್ಕೆಯಾಗಿರುವ ನಿರ್ದೇಶಕರು ಸೇರಿದಂತೆ ಒಟ್ಟು ಒಂಬತ್ತು ಮಂದಿ ನಿರ್ದೇಶಕರ ಬಲ ಹೊಂದಿರುವ ಕಾಂಗ್ರೆಸ್ ಬೆಂಬಲಿಗರು ಈ ಬಾರಿ ಟಿಎಪಿಸಿಎಂಎಸ್ ಆಡಳಿತ ಚುಕ್ಕಾಣಿ ಹಿಡಿಯಲಿದ್ದಾರೆ ಅಂತ, ಎ ತರಗತಿಯಲ್ಲಿ ಚುನಾವಣೆಯಲ್ಲಿ ಕಾಂಗ್ರೆಸ್ನವರು ವಾಮಮಾರ್ಗದಿಂದ ಗೆದ್ದಿದ್ದಾರೆ ಅಂತ ಜೆಡಿಎಸ್ನವರ ಆರೋಪವನ್ನು ತಳ್ಳಿಹಾಕಿದರು.
ತಪ್ಪಿಸಿ ಯಾವ ಸಹಕಾರ ಸಂಘಗಳಲ್ಲಿ ಜೆ ಡಿ ಎಸ್ ಪಕ್ಷ ಬಾಹುಳ್ಯವನ್ನು ಹೊಂದಿದೆ, ಅಲ್ಲಿ ಅಧಿಕಾರವನ್ನು ಹಿಡಿತದೆ. ಆ ಸಹಕಾರ ಸಂಘಗಳ ಚುನಾವಣೆಯನ್ನ ತಪ್ಪಿಸಿ ಅಲ್ಲಿಗೆ ಆಡಳಿತ ಅಧಿಕಾರಿಯನ್ನ ನೇಮಕವನ್ನು ಮಾಡಿ ಕೇವಲ ತಮಗೆ ಅನುಕೂಲ ಆಗುವಂತ ಸಹಕಾರ ಸಂಘಗಳ ಚುನಾವಣೆಯನ್ನ ನಡೆಸ್ಕೊಂಡು ಈ ದಿನ ಈ ಚುನಾವಣೆಯನ್ನ ಮಾಡಿದೆ.
ಅದನ್ನ ನಾವು ನೀವೆಲ್ಲರೂ ಖಂಡಿಸ್ಬೇಕಾಗ್ತದೆ. ಆದ್ರೆ ಜನಸಾಮಾನ್ಯರು, ಈ ತಾಲೂಕಿನ ಜನತೆ ಕೊಡುವಂತ ತೀರ್ಪಿನಲ್ಲಿ ಜೆ ಡಿ ಎಸ್ ಮತ್ತು ಬಿಜೆಪಿಯನ್ನ ಈ ಜನತೆ ಬೆಂಬಲಿಸಿದ್ದಾರೆ.
ಎ ತರಗತಿನಲ್ಲಿ ಆರು ಸ್ಥಾನಗಳಿಗೆ ಚುನಾವಣೆ ನಡೆದಿರುತ್ತದೆ. ಆರು ಸ್ಥಾನಗಳನ್ನು ನಮ್ಮ ನಾಯಕರಾದಂಥ ಹಾಗೂ ಶಾಸಕರಾದಂಥ ನರೇಂದ್ರ ಸ್ವಾಮಿ ಅವರ ಒಂದು ಸಹಕಾರದಿಂದ ಆರು ಸ್ಥಾನಗಳನ್ನು ಗೆಲ್ಲುವುದಕ್ಕೆ ನಮಗೆ ಅವಕಾಶ ಆಯಿತು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಹಾಗೆ ಬಿ ತರಗತಿನಲ್ಲಿ ಏಳು ಸ್ಥಾನಗಳಿಗೆ ಚುನಾವಣೆ ನಡೆದಿದ್ದು ನಾವು ಎರಡು ಸ್ಥಾನಗಳನ್ನು ಗೆದ್ದಿದ್ದೇವೆ. ಆದರೆ ಬಿ ತರಗತಿನಲ್ಲಿ ಸ್ವಲ್ಪ ನಾವು ಎಲ್ಲೋ ನಮ್ಮ ಲೀಡರ್ಗಳು ಮತ್ತು ನಮ್ಮ ಕಾರ್ಯಕರ್ತರು ಸ್ವಲ್ಪ ನಾವು ಹಿನ್ನಡೆಯನ್ನು ಅನುಭವಿಸಿದ್ದೀವಿ. ಅದನ್ನು ಮುಂದಿನ ದಿನಗಳಲ್ಲಿ ಯಾವುದೇ ಕಾರಣಕ್ಕೂ ಅದು ಬಿಟ್ಕೊಡಲ್ಲ.
ಈಗ ಸೊಸೈಟಿಯಿಂದ ನಾವು ಆಯ್ಕೆಯಾದಂತ ಬಂದಂತ ಚುನಾಯಿತ ಪ್ರತಿನಿಧಿ ಡೆಲಿಗೇಟ್ ಪ್ರಕಾರ ಡೆಲಿಗೇಟ್ ಇಂದನೇ ಗೆದ್ದಿರುವಂತದ್ದು, ಅದು ವಾಮ ಮಾರ್ಗ ಹೇಗಾಗುತ್ತೆ? ಇದು ಯಾವ ವಾಮ?
ಸ್ವರ್ಣ, ಇದು ಬಾಂಧವ್ಯಗಳ ಬೆಸುಗೆ.